ಮೇಗುಂದ ಹೋಬಳಿಯಲ್ಲಿ ಸಂಘಟನಾ ಚಾತುರ್ಯಕ್ಕೆ ಹೆಸರಾದ ದೇವರಾಜ್ ಅವರು ನಿನ್ನೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅಧಿಕೃತವಾಗಿ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳ ವಿರುದ್ಧ ಜನಜಾಗೃತಿ ಪಾದಯಾತ್ರೆಯನ್ನ ಮೊದಲು ಹಮ್ಮಿಕೊಳ್ಳಲಾಗಿದ್ದು, ಬಳಿಕ Jayapura ಸಮೀಪದ ಮಕ್ಕಿಕೊಪ್ಪ ಸಭಾಭವನದಲ್ಲಿ ಪದಗ್ರಹಣ ಸಮಾರಂಭ ಜರುಗಿತು.
ಜನವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಮಹಾತ್ಮ ಗಾಂಧಿ ಹೆಸರಿಗೆ ಮಸಿ ಕೇಂದ್ರ ಸರ್ಕಾರಕ್ಕೆ, ಮಹಾತ್ಮ ಗಾಂಧೀಜಿ ಹೆಸರಿಗೆ ಮಸಿ ಬಳಿದ ಕೇಂದ್ರ ಸರ್ಕಾರಕ್ಕೆ, ಭಾರತ್ ಮಾತಾಕ್ಕೆ. ಏನೇ ಬರಲಿ, ಏನೇ ಬರಲಿ, ಕಾಂಗ್ರೆಸ್ ಪಕ್ಷಕ್ಕೆ.
ಹಲವಾರು ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಸಾಮಾಜಿಕವಾಗಿ ಗುರುತಿಸಿಕೊಂಡಿರುವ ದೇವರಾಜ್ ಅವರು ಪಕ್ಷದ ಹಿರಿಯ ನಾಯಕರ ಆತ್ಮೀಯ ಕಾರ್ಯಕರ್ತರಾಗಿದ್ದು, ಯುವ ಜನತೆಯಲ್ಲಿ ವಿಶೇಷ ಹಿಡಿತ ಹೊಂದಿದ್ದಾರೆ. ಅವರ ಸಂಘಟನಾ ಸಾಮರ್ಥ್ಯ ಮತ್ತು ಕಾರ್ಯಚಟುವಟಿಕೆಗಳು ಪಕ್ಷದ ಒಳಗೆ ಪ್ರಶಂಸೆಗೆ ಪಾತ್ರವಾಗಿದೆ. ಈ ಕಾರ್ಯಕ್ರಮಕ್ಕೆ ಶಾಸಕ ರಾಜೇಗೌಡ ಭಾಗವಹಿಸಿ ದೇವರಾಜ್ ಅವರಿಗೆ ಶುಭಾಶಯಗಳನ್ನು ಸಲ್ಲಿಸಿ ಪಕ್ಷವನ್ನ ತಳಮಟ್ಟದಲ್ಲಿ ಮತ್ತಷ್ಟು ಬಲಪಡಿಸುವಲ್ಲಿ ಅವರ ಪಾತ್ರ ಮಹತ್ವದ್ದಾಗಿದೆ ಅಂತ ಶಾಸಕ ರಾಜೇಗೌಡ ಹೇಳಿದರು.
ಮೇಗುಂದ ಹೋಬಳಿನಲ್ಲಿ ಹಿಂದೆ ಇದ್ದಂಥ ಅಧ್ಯಕ್ಷರು ಅನೇಕ ವರ್ಷಗಳ ಕಾಲ ಹೋಬಳಿ ಅಧ್ಯಕ್ಷ ಕಾರ್ಯನಿರ್ವಹಣೆ ಮಾಡಿದರು. ಅವರ ಕಾರ್ಯ ಒತ್ತಡದ ಮೇರೆಗೆ ಇವತ್ತು ನಾವು ಕೊಗರೆಯ ದೇವರಾಜ್ ಅಂತ ಕರೀತಾರೆ, ಪವಿ ಅಂತ ಕರೀತಾರೆ, ಪ್ರವೀಣ್ ಅಂತ ಕರೀತಾರೆ. ಅವರು ಜಾನಪದ ಕಲೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸಂಪೂರ್ಣ ತೊಡಗಿಸಿಕೊಂಡಿದ್ದಾರೆ. ಒಳ್ಳೆ ಸಜ್ಜನ, ಬಡವರ ಬಗ್ಗೆ ಕಳಕಳಿ ಕಾಳಜಿ ಇದೆ, ಪ್ರಾಮಾಣಿಕ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ನಾವು ಅವರನ್ನು ಮೇಗುಂದ ಹೋಬಳಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಒಬ್ಬರು ನಮ್ಮ ವಕೀಲರು ಸುಭಾಷ್ ಅಂತೇಳಿ ಅವರನ್ನು ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಬೇಕಾದಂಥದ್ದು ಅವ್ರ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಾರೆ. ಅವ್ರ ಮುಖಾಂತರ ಒಂದು ಹೊಸ ವಾತಾವರಣವನ್ನು ಮೇಗುಂದ ಹೋಬಳಿ ನಿರ್ಮಾಣ ಮಾಡಬೇಕು, ಹೊಸ ಹೊಸಬರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅವರು ಇವತ್ತು ಅಧ್ಯಕ್ಷರನ್ನ ಆಯ್ಕೆ ಮಾಡಿ ಪದಗ್ರಹಣ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಸುಮಾರು 5 ಕಿಲೋಮೀಟ್ರು VB Ramji ವಿರುದ್ಧ, ಅಂದರೆ ಗಾಂಧಿಯ ಈ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಮತ್ತು ಈ ಭಾರತದ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಜನಸಾಮಾನ್ಯರಿಗೆ ಆಶಯದಾಯಕವಾಗಿದ್ದಂಥ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆ, ಮನ್ರೇಗಾ ಯೋಜನೆ ಅಂತೇನು ಹೇಳ್ತೀವಿ, ಅದನ್ನು ಬದಲಾವಣೆ ಮಾಡಿ VB Ramji ಅಂತಕ್ಕಂಥ ಒಂದು ಕಾಯ್ದೆಯನ್ನು ಅವರು ಜಾರಿಗೆ ತಂದಿರ್ತಕ್ಕಂಥದ್ದು ಅದು ಖಂಡಿತವಾಗೂ ಅದು ಜನ ವಿರೋಧಿ ನೀತಿ, ಬಡವರ ನೀತಿ ವಿರೋಧಿ ನೀತಿ, ರೈತರ ವಿರೋಧಿ ನೀತಿ, ಜನಸಾಮಾನ್ಯರ ವಿರೋಧಿ ನೀತಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ತಮಗೆ ಗೊತ್ತಿದೆ, ಮಾಹಿತಿ ಕೊಟ್ಟ ಹಾಗೆ ಈ ನರೇಗಾದಲ್ಲಿ ನಮಗೆ 2,10,000 ಕೋಟಿ ರೂಪಾಯಿ ಭಾರತ ದೇಶಕ್ಕೆ ಈ ಮನ್ರೇಗಾ ಯೋಜನೆಯಲ್ಲಿ ಸಿಗ್ತಾ ಇತ್ತು ಮನಮೋಹನ್ ಸಿಂಗ್ ಇದ್ದಾಗ. ಇವತ್ತು ಖಾಲಿ 65,000 ಕೋಟಿ ಬಜೆಟಲ್ಲಿ ಮೀಸಲಿಟ್ಟಿದ್ದಾರೆ. ಬಜೆಟ್ ಖಾಲಿ ಆದ್ರೆ ಉದ್ಯೋಗ ಇಲ್ಲ, ಅದ್ರ ಬದಲು ಅದು ತೆಗೆದು ಬಿಡಲಿ. ಅವರಿಗೆ ಅದನ್ನು ನಿಭಾಯಿಸೋಕ್ಕೆ, ಅದನ್ನು ಮಾಡೋದಕ್ಕೆ ಕಾಳಜಿ ಇಲ್ಲ ಬಡವ್ರ ಬಗ್ಗೆ, ಕೂಲಿ ಕಾರ್ಮಿಕರ ಬಗ್ಗೆ ಅನ್ನೋ ಒಂದು ಮನಸ್ಥಿತಿ ಇದ್ದರೆ ತೆಗೆದು ಬಿಡಲಿ. ಅವರು ಅವರವರ ನಡವಳಿಕೆ ನೋಡಿದ್ರೆ ಈ ದೇಶನ ಅವ್ರು ಮಾರಕ್ಕೆ ಹೊಟ್ಟಿದ್ದಾರೆ, ಈ ದೇಶನ ದಿವಾಳಿ ತಕೊಂಡು ಹೋಗ್ತಾ ಇದ್ದಾರೆ. ಸಾಲದ ಹೊರೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಭಾರತ ದೇಶದ ಸಾಲದ ಹೊರೆ ಜಾಸ್ತಿ ಆಯ್ತು ಅಂದ್ರೆ ಪ್ರತಿಯೊಬ್ಬ ಮತದಾರರ ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಮೇಲೆ ಅದು ಪರಿಣಾಮ ಬೀರ್ತದೆ. ಎಲ್ಲರ ತಲೆ ಮೇಲೂ ಸಾಲ ಮಾಡಿದಾಗೆ ಕರ್ನಾಟಕ ರಾಜ್ಯ ಸಾಲ ಮಾಡ್ತು ಅಂದ್ರೆ ಕರ್ನಾಟಕ ರಾಜ್ಯದ ಎಲ್ಲ ಜನರ ಮೇಲೆ ಸಾಲ ಮಾಡ್ದಾಗೆ. ಹಾಗಾಗಿ ಇದನ್ನ ಯಾವ್ದು ಲೆಕ್ಕಿಸಲ್ಲ, ಬೇಕಾಬಿಟ್ಟಿ ಸಾಲ ಮಾಡಿ ಕೇಂದ್ರ ಸರ್ಕಾರ ಇವತ್ತು ಈ ದೇಶವನ್ನು ಅದೇ ಗತಿಗೆ ಕೊಂಡೋಗ್ತಾ ಇರ್ತಕ್ಕಂಥದ್ದು ಸರಿಯಲ್ಲ. ಅದ್ರ ವಿರುದ್ಧ ನಾವು ಇವತ್ತು ಹೋರಾಟ ಮಾಡಿದ್ವಿ. ಮನ್ರೇಗಾ ಮತ್ತು ವಾಪಸ್ಸು ಪುನಃಸ್ಥಾಪನೆ ಆಗಬೇಕು. ಮಹಾತ್ಮ ಗಾಂಧೀಜಿ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂತ ಗರೀಬಿ ಹಠಾವ್ ಅನೇಕ ಯೋಜನೆಗಳನ್ನ ತಂದಂತ ಮತ್ತು ಈ ದೇಶಕ್ಕೆ ಎಲ್ಲ ರೀತಿಯ ಒಂದು ಶಕ್ತಿಯನ್ನ ಕೊಡುವಂತ ಮತ್ತು ಇಡೀ ಪ್ರಪಂಚ ಭಾರತವನ್ನ ಗುರುಸ್ತಕ್ಕಂಥ ಮಟ್ಟದಲ್ಲಿ ಭಾರತವನ್ನು ಬೆಳೆಸಿದಂಥ ಕೀರ್ತಿ ಮಹಾತ್ಮ ಗಾಂಧಿ ಸಲ್ಲಿಸೋದು ಅಂದ್ರೆ ಅಹಿಂಸಾತ್ಮಕ ಹೋರಾಟಕ್ಕೆ. ಹಾಗಾಗಿ ಅವ್ರ ಹೆಸರು ಉಳಿಸಿ ಇದನ್ನು ಉಳಿಸ್ಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಮತ್ತೆ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷ ದೇವರಾಜ್ರವರು ಇವತ್ತು ಹುಟ್ಟುಹಬ್ಬದ ಸಂಭ್ರಮ, ಅದನ್ನು ಪಕ್ಷದ ಒಂದು ಪಾದಯಾತ್ರೆ ಮಾಡುವ ಮುಖಾಂತರ ಅವರು ಹುಟ್ಟುಹಬ್ಬನ ಎಲ್ಲ ಕಾರ್ಯಕರ್ತರ ಬಂಧುಗಳ ಸಮಕ್ಷಮದಲ್ಲಿ ಇವತ್ತು ಆಚರಣೆ ಮಾಡ್ಕೊಂಡಿದ್ದಾರೆ. ಅವರಿಗೆಲ್ಲ ಧರ್ಮ ದೇವತೆಗಳ ಆಶೀರ್ವಾದ ಇರಲಿ, ಆರೋಗ್ಯ ನೆಮ್ಮದಿಯ ಬದುಕನ್ನ ಕರುಣಿಸಲಿ. ಪಕ್ಷ ಸಂಘಟನೆ ಮಾಡುವ ಈ ದೇಶದ ಭವಿಷ್ಯದ ಒಳ್ಳೆಯ ದೃಷ್ಟಿಗೋಸ್ಕರ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆಸ್ತಕ್ಕಂಥ ಕೆಲಸ ಅವರಿಂದ ಆಗಲಿ ಅನ್ನೋ ಒಂದು ಶುಭಾಶಯವನ್ನು ಅವರಿಗೆ ಸಮರ್ಪಣೆ ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಳಿಕ ಮಾತನಾಡಿದ ದೇವರಾಜ್ ಅವರು, ಪಕ್ಷದ ನಾಯಕತ್ವ ನನ್ನ ಮೇಲಿಟ್ಟಿರೋ ವಿಶ್ವಾಸವನ್ನ ನಿಷ್ಠೆಯಿಂದ ಕಾಯ್ದುಕೊಳ್ಳುತ್ತೇನೆ. ಕಾಂಗ್ರೆಸ್ ಪಕ್ಷವನ್ನ ತಳಮಟ್ಟದಿಂದ ಸಂಘಟಿಸಿ ಬಲಿಷ್ಠಗೊಳಿಸೋದು ನನ್ನ ಮೊದಲ ಆದ್ಯತೆ. ಕಾರ್ಯಕರ್ತರನ್ನ ಒಂದಾಗಿ ಕಟ್ಟಿಕೊಂಡು ಮೇಗುಂದ ಹೋಬಳಿಯ ಸಮಗ್ರ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ಶ್ರಮಿಸ್ತೇನೆ ಅಂತ ಹೇಳಿದ್ದಾರೆ.
ಅಧ್ಯಕ್ಷರಾದ ಪದಗ್ರಹಣವನ್ನು ಸ್ವೀಕರಿಸಿದ್ದೀರಿ. ಪಕ್ಷ ಬಹಳ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇದು ತುಂಬ ಒಂದು ದೊಡ್ಡ ಜವಾಬ್ದಾರಿ ನಮಗೆ ಕೊಟ್ಟಿದೆ. ಮೇಗುಂದ ಹೋಬಳಿಯಲ್ಲಿ ನಮಗೆ ಎಲ್ಲ ನಮ್ಮ ಕಾಂಗ್ರೆಸ್ ಬಾಂಧವರು ಕೂಡ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ನನಗಿದೇನು ಭಾರಿ ಮಹಾ ಕಷ್ಟ ಅಂತ ನನಗೆ ಅನ್ಸೋದಿಲ್ಲ. ನಾನು ಅದನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ತಂದಲ್ಲಿ ಮಾಡ್ಕೊಂಡು ಹೋಗ್ತೇನೆ. ಸ್ವಲ್ಪ ಅಲ್ಪ ಸ್ವಲ್ಪ ಗೊಂದಲಗಳಿದ್ದಾವೆ, ಅವನ್ನೆಲ್ಲ ಸರಿ ಮಾಡ್ಕೊಂಡು ಹೋಗ್ತೀನಿ, ನಾನು ಭರವಸೆ ಇದೆ.
ಈಗ ಯುವಕರಿಗೆ ಬಹಳ ಒಂದು, ಈಗ ಪವಿ ಅವರು ಅಧ್ಯಕ್ಷ ಆಗಿರೋದು ಬಹಳ ಅವರಿಗೆ ಖುಷಿಯಾಗಿದೆ. ಅದ್ರ ಜೊತೆ ಬಹಳ ನಿರೀಕ್ಷೆಗಳು ಇಟ್ಕೊಂಡಿದ್ದಾರೆ. ಆ ಯುವಕರಿಗೆ ಏನು ಹೇಳ್ತೀರಾ?
ಹೌದು, ನನಗೆ ಯುವಕರನ್ನ ನಾವು ಆದಷ್ಟು ಯುವಕರುಗಳನ್ನ ಸಂಘಟನೆ ಬಗ್ಗೆ ನಾವೊಂದು ಯೋಚನೆ ಮಾಡಿದ್ದೀನಿ. ಆ ಯುವಕರುಗಳನ್ನ ಇಟ್ಕೊಂಡೆ ನಾನು ಮುಂದೆ ಕೆಲಸ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀನಿ.
ಮೇಗುಂದ ಹೋಬಳಿ ಬಹಳ ದೊಡ್ಡದು ವ್ಯಾಪ್ತಿಯಲ್ಲಿ, ಬಹಳ ಹಳ್ಳಿಗಾಡಿನ ಪ್ರದೇಶ ಇದೆ. ಹಾಗಾಗಿ ಎಲ್ಲರ ನಿರೀಕ್ಷೆಯನ್ನ
ನಿಭಾಯಿಸ್ತೀನಿ, ನಿಭಾಯಿಸ್ತೀನಿ, ನಿಭಾಯಿಸ್ತೀನಿ.
ನಿಭಾಯಿಸ್ತೀರಾ?
ಏನೋ ಒಂದು ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ಮಾಡುವಂಥ ಒಂದು ಖುಷಿ ನನಗೂ ಇದೆ. ಆದರೆ ಅದಕ್ಕೆ ಎಲ್ಲರೂ ಸಹಕಾರನೂ ಬೇಕು. ಸಹಕಾರ ಇದ್ದರೆ ನಾನು ಸಾಧಿಸಬಲ್ಲೆ ಅಂತ ಹೇಳ್ತೀನಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.